ನಮ್ಮ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳು, ಅದರಲ್ಲೂ ವಿಶೇಷವಾಗಿ ಅಂಚೆ ಇಲಾಖೆ ಬಗ್ಗೆ ಕೇವಲ ಒಂದು ಎರಡೇ ಎರಡು ಮಾಹಿತಿಗಳನ್ನು ಕೊಡೋಕೆ ಇಷ್ಟಪಡ್ತೀನಿ. ಈ ಒಂದು ಕನ್ಯಾ ಸುರಕ್ಷಾ ಯೋಜನೆ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ಅವರ ಜೀವನ ಪರ್ಯಂತ ಅವರ ಮುಂದಿನ ಜೀವನಕ್ಕಾಗುವಂತಹ ಒಂದು ಸ್ಕೀಮು ನಮ್ಮ ಅಂಚೆ ಕಚೇರಿಯಲ್ಲಿ ಆರಂಭವಾಗಿ ಸುಮಾರು ವರ್ಷಗಳು ಕಳೆದಿದೆ. ಸುಮಾರು ಹೆಣ್ಣು ಮಕ್ಕಳು ಇದರಲ್ಲಿ ಇನ್ನ ತಮ್ಮನ್ನು ತಾವು ತೊಡಗಿಸಿಕೊಂಡಿಲ್ಲ. ಅಂಚೆ ಕಚೇರಿಯಲ್ಲಿ ತಮ್ಮ ಒಂದು ನಿಗದಿತ ಹಣ, ಬಹಳ ಕಡಿಮೆ ಮೊತ್ತ. ಸೊ ಈ ಒಂದು ಅಂಚೆ ಕಚೇರಿಯ ಬಗ್ಗೆ ಹೇಳ್ಬೇಕಾದ್ರೆ ನಾನು ಸಹ ಒಬ್ಬ ಫಲಾನುಭವಿ. ನಾನು ನಮ್ಮ ಇಬ್ಬರು ಹೆಣ್ಣು ಮಕ್ಕಳ ಹೆಸರಲ್ಲೂ ಕನ್ಯಾ ಸುರಕ್ಷಾ ಇದರಲ್ಲಿ ಎರಡು ಅಕೌಂಟ್ಗಳನ್ನ ಓಪನ್ ಮಾಡಿದ್ದೇನೆ. ತಿಂಗಳಿಗೆ ನಾನು ಇಷ್ಟು ಲಿಮಿಟ್, ಬಹಳ ಸಣ್ಣ ಮೊತ್ತವನ್ನು ಕಟ್ಟುತ್ತಾ ಬರ್ತಾ ಇದ್ದೀನಿ. ಮಕ್ಕಳಿಗೆ 18 ವರ್ಷ ಆದ ತಕ್ಷಣ ಸುಮಾರು ನಾವು ಕಟ್ಟುವ ಹಣದ ದುಪ್ಪಟ್ಟು ಅಂತ ನೀವು ಅನ್ಕೊಂಡಿರ್ಬೋದು, ಅಲ್ಲ, ನಾವು ಒಂದು ಮದುವೆ ಮಾಡಿ ಮುಗಿಸುವಂತಹ ಮೊತ್ತ ನಮ್ಮ ಕೈಗೆ ಸೇರುತ್ತೆ. ಈ ಒಂದು ಸ್ಕೀಮ್ ಇದೆ. ಇನ್ನು ಈ ತರ ಹೆಣ್ಣು ಮಕ್ಕಳಿಗೆ ಆಗುವಂತಹ ಬಹಳಷ್ಟು ಸ್ಕೀಮ್ಗಳು ನಮ್ಮ ಅಂಚೆ ಕಚೇರಿಯಲ್ಲಿದೆ. ದಯವಿಟ್ಟು ಹೆಣ್ಣು ಮಕ್ಕಳು ಇದರ ಸಹಕಾರ ಪಡ್ಕೊಳ್ಳಿ. ನಾನು ಸಹ ಇದರ ಪ್ರಯೋಜನ ಪಡೆದಿದ್ದು ನಾನು ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಇದರ ಫಲಾನುಭವಿಗಳಾಗಿ ಅಂತ ಕೋರ್ತೇನೆ. ಇದೇ ತರ ಪೋಸ್ಟಲ್ ಲೈಫ್ ಇನ್ಸೂರೆನ್ಸ್ ಅಂತ, PLI. So ಇದು ನಿಮಗೆ ನಾವೇನೇ ಕಟ್ಟಬೇಕು ಅಂತಲ್ಲ. ಪೋಸ್ಟಲ್ ಲೈಫ್ ಇನ್ಸೂರೆನ್ಸ್ ನಾನು ಸಹ ಪ್ರತಿ ತಿಂಗಳು ಪಾವತಿ ಮಾಡ್ತಾ ಇದ್ದೇನೆ. ಈ ಒಂದು ಪೋಸ್ಟಲ್ ಲೈಫ್ ಇನ್ಸೂರೆನ್ಸ್ ಸ್ಕೀಮ್ ಸಹ ಅಷ್ಟೇ, ನಿಗದಿತ ಸಮಯ 12 ವರ್ಷ, 15 ವರ್ಷ ಈ ತರ ನಾವು ಮಾಡ್ಕೊಂಡಿದ್ದೀನಿ. ನಾನು ಸಹ ಮೂರು ಅಕೌಂಟ್ ಹೋಲ್ಡರ್ ಆಗಿದ್ದೇನೆ. ಇದು ಟ್ಯಾಕ್ಸ್ ಮುಕ್ತವಾಗಿರುತ್ತದೆ. ನಾವು ಟ್ಯಾಕ್ಸ್ ಲೆಕ್ಕ ನೋಡಿಸುವಾಗ ಇದನ್ನು ನೇರವಾಗಿ ನೋಡಿಸಿದಲ್ಲಿ ನಮಗೆ ಟ್ಯಾಕ್ಸ್ ಇರುವುದಿಲ್ಲ. ಸೊ ಇದೊಂದು ನಿಗದಿತ ಮೊತ್ತ, ಇದರಲ್ಲೂ ಅಷ್ಟೇ 250, 1000, 2000, 3000, ಆ ಥರ ಮೊತ್ತ ನಾಲ್ಕು ಅಕೌಂಟ್ ಕಟ್ತಾ ಇದ್ದೇನೆ. ಒಂದೊಂದು ಅಕೌಂಟ್ ಮುಗಿಯಕ್ಕೆ 5 ವರ್ಷ, 8 ವರ್ಷದ ನಂತರ ನಾನು ಇದರ ಫಲಾನುಭವಿ ಆಗಲಿದ್ದೇನೆ. ನನಗೆ ಇದರಿಂದ ಉತ್ತಮವಾದಂತಹ ಪ್ರಯೋಜನಗಳು ಮುಂದೆ ಸಿಗಲಿವೆ ಅಂತ ನಾನು ಆಶಿಸ್ತೇನೆ.